ನುಗ್ಗೆಕಾಯಿ ಪಾಲಕ್ ಸೊಪ್ಪು ಹಾಕಿ ರಸಂ ಮಾಡ್ತಾಯಿದ್ದೀನಿ. ಒಲೆ ಮೇಲೆ ಕುಕ್ಕರ್ ಇಟ್ಟಿದ್ದೀನಿ. ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ. ಒಂದು ನುಗ್ಗೆಕಾಯಿ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ ನುಗ್ಗೆಕಾಯಿ. ಹುಣಸೆಹಣ್ಣು ಸ್ವಲ್ಪ ಒಂದು ನಿಂಬೆಹಣ್ಣು ಗಾತ್ರದಷ್ಟು, ಧನಿಯಾ 1 ಸ್ಪೂನು, ಕಾಯಿ ತುರಿ ಒಂದು 3-4 ಟೇಬಲ್ ಸ್ಪೂನಷ್ಟು, ಪಾಲಕ್ಕು 2 ಇಡಿ ಎಷ್ಟಿದೆ, 2 ಇಡಿ ಪಾಲಕ್ಕು, 1 ಸ್ಪೂನ್ ಅರಶಿನ ಹಾಕ್ತಾಯಿದ್ದೀನಿ. ನೀರು ಹಾಕಿ ಒಂದು 3-4 ವಿಸಿಲ್ ಕೂಗಿಸ್ಕೊಳ್ಳೋಣ, ಚೆನ್ನಾಗಿ ಬೇಯಲಿ. ಮುಚ್ಚಿ ಒಂದು 3-4 ವಿಸಿಲ್ ಕೂಗಿಸ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ಶೋಧಿಸ್ಕೊಳ್ಳೋಣ. ಇದನ್ನು ಶೋಧಿಸೋದಕ್ಕೆ ಇಡ್ತಾಯಿದ್ದೀನಿ. ಜಾಲರಾಗ ಹಾಕಿ ಶೋಧಿಸ್ಕೊಳ್ಳೋಣ. ನೋಡಿ, ಚಿಪ್ಪೆ ಎಲ್ಲ ಇಲ್ಲಿ ಉಳ್ಕೊಂಡಿದೆ. ಒಗ್ಗರಣೆ ಮಾಡೋಣ ರಸಕ್ಕೆ. ಈಗ ಬಾಣಲಿ ಇಟ್ಟಿದ್ದೀನಿ ಒಗ್ಗರಣೆಗೆ. ತುಪ್ಪ ಹಾಕ್ತಾಯಿದ್ದೀನಿ, 2 ಸ್ಪೂನ್ ತುಪ್ಪ, ಸಾಸಿವೆ 1/4 ಸ್ಪೂನು, ಬೆಳ್ಳುಳ್ಳಿ 1 ಗಡ್ಡೆ ಜಜ್ಕೊಂಡಿದ್ದೀನಿ, ಚಿಪ್ಪೆ ಬಿಡಿಸಿಲ್ಲ, ಚಿಪ್ಪೆ ಸಮೇತ ಹಾಕಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಕೆಂಪಗಾಗಬೇಕು ಲೈಟಾಗಿ. ಈಗ ಹಸಿಮೆಣ್ಸಿನ್ಕಾಯಿ 4 ತಗೊಂಡಿದ್ದೀನಿ, ಒಣಮೆಣ್ಸಿನ್ಕಾಯಿ 4, ಕರ್ಬೇವಿನ ಸೊಪ್ಪು ಸ್ವಲ್ಪ, ಶುಂಠಿ 1 ಇಂಚು ಉದ್ದ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸ್ವಲ್ಪ ಇಂಗು ಹಾಕ್ತಾಯಿದ್ದೀನಿ. ಜೀರಿಗೆ 1 ಸ್ಪೂನು, ಮೆಣಸು 1 ಸ್ಪೂನು, ಎರಡು ಒಂದೊಂದು ಸ್ಪೂನ್ ತಗೊಂಡಿದ್ದೀನಿ. ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಈಗ ಶೋಧಿಸಿದ್ದು ನೀರು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಒಂದು ಕುದಿ ಕುದಿಬೇಕು. ಕುದೀತಾ ಇದೆ. ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. 1 ಸ್ಪೂನಷ್ಟು ಕಾಯಿ ತುರಿ. ಸಾಕಾಗಿದೆ, ಆರಿಸೋಣ. ನುಗ್ಗೆಕಾಯಿ ಪಾಲಕ್ ಸೊಪ್ಪಿನ ರಸ ರೆಡಿ. ಸೂಪ್ ಥರನೂ ಕುಡಿಬೋದು, ಚೆನ್ನಾಗಿದೆ.